Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಮೊದಲನೇ ಪ್ರಶ್ನೆ, ಮಾನವನ ತಲೆಬುರುಡೆಯಲ್ಲಿ ಮೂಳೆಗಳ ಸಂಖ್ಯೆ ಎಷ್ಟು? ಆಪ್ಷನ್ಸ್ 29, 30, 28, 25. ಸರಿಯಾದ ಉತ್ತರ ಆಪ್ಷನ್ ಎ 29 ಮೂಳೆಗಳು. ನಿಮ್ಮ ಮುಂದಿನ ಪ್ರಶ್ನೆ, ಜೇಡರ ಉಳಿವಿಗೆ ಎಷ್ಟು ಕಾಲುಗಳು ಇರ್ತವೆ? ಆಪ್ಷನ್ಸ್ 6 ಕಾಲು, 3 ಕಾಲು, 8 ಕಾಲುಗಳು, 9 ಕಾಲುಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 8 ಕಾಲುಗಳು ಇರುತ್ತವೆ. ನಿಮ್ಮ ಮುಂದಿನ ಪ್ರಶ್ನೆ, ನದಿ ಇಲ್ಲದ ದೇಶ ಯಾವುದು? Options America, Sri Lanka, Afghanistan, Saudi Arabia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸೌದಿ ಅರೇಬಿಯಾ. ನಿಮ್ಮ ಮುಂದಿನ ಪ್ರಶ್ನೆ, ಕೊರೋನಾ ದೇವಿಯ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ? ಆಪ್ಷನ್ಸ್ ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ. ಸರಿಯಾದ ಉತ್ತರ ಆಪ್ಷನ್ ಸಿ ತಮಿಳುನಾಡು. ನಿಮ್ಮ ಮುಂದಿನ ಪ್ರಶ್ನೆ, ನಾಯಿಗಳು ಇಲ್ಲದ ದೇಶ ಯಾವುದು? Options Saudi Arabia, Netherland, England, Iceland. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನೆದರ್ಲ್ಯಾಂಡ್. ನಿಮ್ಮ ಮುಂದಿನ ಪ್ರಶ್ನೆ, ಒಂದು ಸಿಗರೇಟು ಎಷ್ಟು ನಿಷೇಧದ ಆಯುಷ್ಯವನ್ನು ಕಡಿಮೆ ಮಾಡುತ್ತದೆ? ಆಪ್ಷನ್ಸ್ 11 ನಿಮಿಷ, 20 ನಿಮಿಷ, 25 ನಿಮಿಷ, 21 ನಿಮಿಷ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ 11 ನಿಮಿಷಗಳು. ನಿಮ್ಮ ಮುಂದಿನ ಪ್ರಶ್ನೆ, ಕ್ಯಾನ್ಸರ್ ಅನ್ನು ಗುರುತಿಸುವ ಪ್ರಾಣಿ ಯಾವುದು? ಆಪ್ಷನ್ಸ್ ಬೆಕ್ಕು, ಕೋತಿ, ಮೊಲ, ನಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ನಾಯಿ. ನಿಮ್ಮ ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಸಿಂಹಗಳನ್ನು ಹೊಂದಿರುವ ರಾಜ್ಯ ಯಾವುದು? ಆಪ್ಷನ್ಸ್ ಪಂಜಾಬ್, ಕರ್ನಾಟಕ, ಗುಜರಾತ್, ಕೇರಳ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಗುಜರಾತ್ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ಜೀವಿಯು ಹೃದಯವನ್ನು ಮನುಷ್ಯನಿಗೆ ಜೋಡಿಸಬಹುದು? ಆಪ್ಷನ್ಸ್ ಹಂದಿ, ಸಿಂಹ, ಬೆಕ್ಕು, ನಾಯಿ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹಂದಿ. ನಿಮ್ಮ ಮುಂದಿನ ಪ್ರಶ್ನೆ, ಸದಾ ಬಿಸಿಯಾಗಿರುವ ನದಿ ಯಾವುದು? ಆಪ್ಷನ್ಸ್: ಗಂಗಾ ನದಿ, ಕೋಸಿ ನದಿ, ನೈಲ್ ನದಿ, ಚಂಬಲ್ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ನೈಲ್ ನದಿಯಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ಹಕ್ಕಿ ತನ್ನ ಮರಿಗಳಿಗೆ ಹಾಲು ನೀಡುತ್ತದೆ? ಆಪ್ಷನ್ಸ್: ಗಿಳಿ, ಆಸ್ಟ್ರಿಚ್, ಕೋಗಿಲೆ, ಪಾರಿವಾಳ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಪಾರಿವಾಳ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಬ್ರಹ್ಮದೇವನ ವಾಹನ ಯಾವುದು? ಆಪ್ಷನ್ಸ್: ಕಾಗೆ, ಕೋಳಿ, ನವಿಲು, ಹಂಸ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಹಂಸ ಆಗಿದೆ. ಮುಂದಿನ ಪ್ರಶ್ನೆ, 1 ಕಿಲೋಮೀಟರ್ನಲ್ಲಿ ಎಷ್ಟು ಮೀಟರ್ಗಳಿವೆ? ಆಪ್ಷನ್ಸ್: 1000 ಮೀಟರ್ಗಳು, 100 ಮೀಟರ್ಗಳು, 500 ಮೀಟರ್ಗಳು, 10,000 ಮೀಟರ್ಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ 1000 ಮೀಟರ್ಗಳು. ನಿಮ್ಮ ಮುಂದಿನ ಪ್ರಶ್ನೆ, ಸಿಂಹವು ಯಾವ ಪ್ರಾಣಿಗೆ ಹೆದರುತ್ತದೆ? ಆಪ್ಷನ್ಸ್: ಆನೆ, ತೋಳ, ಮೊಸಳೆ, ಹುಲಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಆನೆ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ಗ್ರಹವನ್ನು ನೀಲಿ ಗ್ರಹ ಎಂದು ಕರೆಯಲಾಗುತ್ತದೆ? ಈ ಪ್ರಶ್ನೆಗೆ ತಾವು ಕಮೆಂಟ್ನಲ್ಲಿ ಉತ್ತರಿಸಬೇಕೆಂದು ಹೇಳುತ್ತೇನೆ. ಧನ್ಯವಾದಗಳು.